ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಸನ್ಮತಿ ಪಿ ರಾವ್. ನಾನು ಪ್ರಾಕ್ಟೀಸ್ ಮಾಡೋದು ಶುಭ ಆಯುರ್ವೇದಿಕ್ ಸೆಂಟರ್ ಹಾಗೆ ಶ್ರೀರಂಗ ಆಯುರ್ವೇದ ಬೆಂಗಳೂರಲ್ಲಿ. ಇವತ್ತಿನ ಒಂದು ಸಂಚಿಕೆಯಲ್ಲಿ ಮಧುರ ರಸ ಅಥವಾ ಮೊದಲಿನ ಒಂದು ಟೇಸ್ಟ್ ಬಗ್ಗೆ ನಾನು ನಿಮಗೆ ಇವತ್ತು ಹೇಳ್ತೀನಿ. ಈ ಮಧುರ ರಸ ಅಂದ್ರೆ ಸಿಹಿಯಾಗಿರ್ತಕ್ಕಂಥ ಒಂದು ಟೇಸ್ಟನ್ನ ಕೊಡ್ತಕ್ಕಂಥದ್ದು. ಇದು ಏನು ಅಂದ್ರೆ ಮಕ್ಕಳಲ್ಲಿ, ಅಂದ್ರೆ ಮಗು ಹುಟ್ಟಿದಾಗ ಅದಕ್ಕೆ ಫಸ್ಟ್ ಟೇಸ್ಟ್ ಇಂಟ್ರೊಡ್ಯೂಸ್ ಆಗೋದು ತಾಯಿ ಹಾಲಿಂದ ಉಣ್ಸೋದು ಮಧುರ ರಸ. ಅಥವಾ ಅನ್ನಪ್ರಾಶನದಲ್ಲಿ ಅನ್ನ ಮತ್ತೆ ಹಾಲನ್ನ ಬೆರೆಸಿ ಕೊಡೋದು, ಇದು ಕೂಡ ಮಧುರ ರಸ ಆಗತ್ತೆ. ತುಪ್ಪವನ್ನ ಸ್ವಲ್ಪ ಬೆರೆಸಿದಾಗ ಅದು ಕೂಡ ಮಧುರ ರಸ ಆಗತ್ತೆ. So this is the first taste that is introduce to baby. So ಮಕ್ಕಳಿಗೆ ಅಥವಾ ಮಗುಗೆ ಮೊದಲನೆಯ ಒಂದು ಟೇಸ್ಟ್ ಇಂಟ್ರೊಡ್ಯೂಸ್ ಮಾಡ್ತಕ್ಕಂಥದ್ದು ಇದು ಸಿಹಿಯಾಗಿರ್ತಕ್ಕಂಥ ಒಂದು ಟೇಸ್ಟ್. ಸೊ ಇದು ಯಾವ್ಯಾವ ಪದಾರ್ಥಗಳಲ್ಲಿದೆ, ನಾವು ದಿನ ಬೆಳಿಗ್ಗೆ ನಾವು ದಿನ ನಿತ್ಯದಲ್ಲಿ ಬಳಸುವ ಒಂದು ಆಹಾರ ಪದಾರ್ಥಗಳಲ್ಲಿದೆ. ಫಾರ್ ಎಕ್ಸಾಂಪಲ್ ಇವಾಗ ಅಕ್ಕಿ ಆಗಿರ್ಬೋದು. ಅಕ್ಕಿಯಲ್ಲಿ ಇವಾಗ ಷಷ್ಟಿಕ ಶಾಲಿ ಅಂತ ಹೇಳ್ತೀವಿ, ಅಂದ್ರೆ 60 ದಿನದಲ್ಲಿ ಒಂದು ಬೆಳೆಸುವ ಒಂದು ಅಕ್ಕಿ ಇರ್ಬೋದು, ಅಥವಾ ಗೋಧುಮ ಅಥವಾ ನಮ್ಮ ಗೋಧಿ ಆಗಿರ್ಬೋದು, ಸೊ ಬೇಳೆಗಳಾಗಿರ್ಬೋದು, ಉದ್ದಿನ ಕಾಳಾಗಿರ್ಬೋದು, ಹಾಗೆ ಎಲ್ಲ ಥರದ್ದು ಕೆಲವು ಸಿಹಿಯಾಗಿರ್ತಕ್ಕಂಥ ಹಣ್ಣುಗಳಾಗಿರ್ಬೋದು, ತರಕಾರಿಗಳು. ಸೊ ಇವೆಲ್ಲ ಕೂಡ ಮಧುರ ರಸದಲ್ಲಿ ಬರ್ತಕ್ಕಂಥದ್ದು. ಇವಾಗ ಅನ್ಕೊಳ್ಬೋದು ಕೆಲವರು, ಹಾಗಿದ್ರೆ ಸಕ್ಕರೆ ಕೂಡ ಮಧುರ ರಸ ಅಥವಾ ಸಿಹಿ ಅಲ್ವಾ ಅಂತ. ಇವಾಗ ಈ ಸಕ್ಕರೆನ ಒಂದು ರೀತಿಯಲ್ಲಿ ಪ್ರಿಪೇರ್ ಮಾಡಿದಾಗ, ಇದು ಕೆಮಿಕಲಿ ಯಾವಾಗ ರಿಫೈನ್ ಮಾಡಿ ಒಂದು ಶುಗರ್ ಪ್ರಿಪೇರ್ ಮಾಡ್ತಾರೋ, ದೇಹದಲ್ಲಿ ಇದು ಟೇಸ್ಟಿಗೆ ಇದು ಮಧುರ ರಸವಾಗೇ ಇರ್ಬೋದು. ಆದ್ರೆ ಮಧುರ ರಸ ಅದರದ್ದು ಗುಣಗಳು ಹೇಗಿರತ್ತೆ ಅಂದ್ರೆ, ಅದನ್ನ ಒಂದ್ ಸ್ವಲ್ಪ ಮಟ್ಟಿಗೆ ನಾವು ತಿಂದಾಗ ನಮ್ಗಿನ್ನ ತಿನ್ಬೇಕು ಅಂತ ಅನ್ಸತ್ತೆ. ದೇಹದಲ್ಲಿ ಎಲ್ಲಾ ಆರ್ಗನ್ಸ್ಗಳಿಗೆ, ಅಂದ್ರೆ ನಮ್ಮ ಪಂಚೇಂದ್ರಿಯ ಪ್ಲಸ್ ಮನಸ್ಸಿಗೆ, ಅಂದ್ರೆ ಷಡ್ ಇಂದ್ರಿಯಗಳಿಗೂ ಆನಂದ ಆಹ್ಲಾದನವನ್ನ ತರ್ಸತ್ತೆ, ಇನ್ನ ಬೇಕು ಅಂತ ಅನ್ಸತ್ತೆ. ಇದು ಸಕ್ಕರೆನಲ್ಲೂ ಕೊಡ್ತಕ್ಕಂಥದ್ದು ಇದು. ಆದ್ರೆ ಈ ಮಧುರ ರಸ ಅಂದ್ರೆ ಒಂದ್ ರೀತಿಯಲ್ಲಿ ಇವಾಗ ನಾನು ಹೇಳಿದ್ದು ಹೊಲಿಸ್ಟಿಕ್ ಆಗಿರ್ತಕ್ಕಂಥ ಯಾವ್ದು ಕೆಮಿಕಲಿ ಬೇಸ್ಡ್ ಪ್ರಿಪೇರ್ ಇಲ್ಲದೆ ಇರೋದು, ಯಾವಾಗ ನಾವು ತಗೊಳ್ತೀವೋ ಅದು ಅನಬಾಲಿಕ್ ಆಗಿ ಕೆಲಸ ಮಾಡ್ತಕ್ಕಂಥದ್ದು. ಅಂದ್ರೆ ದೇಹದಲ್ಲಿರ್ತಕ್ಕಂಥ ಒಂದು ಶಕ್ತಿಯನ್ನ ಹೆಚ್ಚತ್ತೆ, ಬಲವನ್ನ ಹೆಚ್ಚತ್ತೆ, ಧಾತುಗಳ ಒಂದು ಪೋಷಣೆ ಮಾಡುತ್ತೆ. ಧಾತುಗಳ ಪೋಷಣೆ ಮಾಡಿದಾಗ ಓಜಸ್ಸಿನ ಒಂದು ಕ್ರಿಯೇಟಿಂಗ್ ಪವರ್ಗೆ ಅದನ್ನ ಹೆಚ್ಚಕ್ಕೆ ಅದನ್ನ ಸಹಾಯ ಮಾಡುತ್ತೆ. ಸೊ ಇದು ಮಧುರ ರಸಕ್ಕೆ ಮಾಡ್ತಕ್ಕಂಥ ಒಂದು ಸ್ಪೆಷಲ್ ಆಗಿರ್ತಕ್ಕಂಥದ್ದು ಅದರದ್ದು ಕ್ವಾಲಿಟಿ. ಆದ್ರೆ ಈ ಸಕ್ಕರೆಯನ್ನ ತುಂಬಾ ಹೆಚ್ಚಾಗಿ ರಿಫೈನ್ಡ್ ಶುಗರ್ನ ತಗೊಂಡಾಗ ಅದು ದೇಹಕ್ಕೆ ಬರೋ ಒಂದ್ ರೀತಿಯಲ್ಲಿ ಒಂದು ಕಿಕ್ಕನ್ನ ಕೊಡುತ್ತೆ. ಇನ್ನ ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ಇನ್ನ ಒಂದ್ ಸ್ವಲ್ಪ ಬೇಕು ನಮ್ಗೆ, ಎನರ್ಜಿ ಲೆವೆಲ್ಸ್ನ ಹೆಚ್ಚಕ್ಕಂದು ಮಾಡುತ್ತೆ, but only for a time limit. So ಅದರ ನಂತರ ಮತ್ತೆ ತಿನ್ಬೇಕು ಅಂತ ಅನ್ಸುತ್ತೆ. ಸೊ ಇದು ಸಿಹಿಯಾಗಿರ್ತಕ್ಕಂಥದ್ದು ಅಥವಾ ಮಧುರ ರಸದ ಒಂದು ಕೆಲವು ಗುಣಗಳು. ಇದ್ರಲ್ಲಿ ಬರ್ತಕ್ಕಂಥ ಆಹಾರಗಳನ್ನ ನಾವು ನೋಡಿದಾಗ ಇದರಲ್ಲಿ ನಮ್ಮ ಆಯುರ್ವೇದದ್ದು ನಾವು ಕೆಲವು ಹಲವಾರು ಗಿಡಮೂಲಿಕೆಗಳು ಬರುತ್ತೆ. ಸೊ ಅದ್ರ ಜೊತೆಗೆ ಈ ಒಂದು ಮಧುರ ರಸ ಇರ್ತಕ್ಕಂಥ ಆಹಾರ ನಾರ್ಮಲಿ ಸಾತ್ವಿಕವಾಗಿರ್ತಕ್ಕಂಥ ಆಹಾರ. ಸೊ ಅದಕ್ಕೆ ದೇಹದ ಒಂದು ಕಾಂತಿ ಆಗಿರ್ಬೋದು, ಸ್ವರ ಆಗಿರ್ಬೋದು, ಅಥವಾ ವರ್ಣ ಆಗಿರ್ಬೋದು, ಕಾಂಪ್ಲೆಕ್ಷನ್ ಆಗಿರ್ಬೋದು, ಅಥವಾ ಕೂದಲಿನ ಟೆಕ್ಸ್ಚರ್ ಆಗಿರ್ಬೋದು, ಇದನ್ನೆಲ್ಲ ಇಂಪ್ರೂವ್ ಮಾಡ್ಸೋ ಒಂದು ಶಕ್ತಿ ಈ ಮಧುರ ರಸ ಔಷಧಿಗಳಲ್ಲೂ ಕೂಡ ಇರುತ್ತೆ. ಆದ್ರೆ ನಾವು ಹೇಳಿದಾಗ ಯಾವ್ದೂನು ನಮ್ಮ ಒಂದ್ ರೀತಿಯಲ್ಲಿ ಒಂದ್ ಲಿಮಿಟ್ ಅಲ್ಲಿ ಇರೋದು ಒಳ್ಳೇದು. ಯಾವಾಗ ನಾವ್ ಅದನ್ನ ತುಂಬಾ ಹೆಚ್ಚಾಗಿ ತಗೊಳಕ್ ಶುರು ಮಾಡ್ತೀವೋ ಅವಾಗ ದೇಹದಲ್ಲಿ ಅದು ತೊಂದರೆ ಕೊಡ್ಸಕ್ ಶುರು ಮಾಡುತ್ತೆ. ಮಧುರ ರಸದ್ದು ಕೆಲವು ಗುಣಗಳು ಕೂಡ ಅದೇ ರೀತಿಯಲ್ಲಿ ಯಾವಾಗ ನಾವು ತುಂಬಾ ಅದನ್ನ ಹೆಚ್ಚಾಗಿ ತಗೊಳಕ್ ಶುರು ಮಾಡ್ತೀವೋ, ಇವಾಗ ನೀವು ನೋಡಿರ್ಬೋದು ಹೇಗೆ ಒಂದು ಕ್ರಿಮಿಕೀಟಗಳು ಅಥವಾ ಏನಾದ್ರೂ ಒಂದ್ ಸಿಹಿ ಪದಾರ್ಥ ಏನಾದ್ರೂ ಒಂದ್ ಸ್ವಲ್ಪ ಮಟ್ಟಿಗೆ ಬಿತ್ತು, ಬೆಲ್ಲ ಏನಾದ್ರೂ ಬಿದ್ದಿದ್ರೆ ಅಂದ್ರೆ ಎಲ್ಲ ಇವಾಗ ಇರುವೆಗಳು ಬರುತ್ತಲ್ಲಿ, ಅಥವಾ ಅಲ್ಲಿ ಹಾಗೆ ಅದನ್ನ ಬಿಟ್ರೆ ಅದ್ರ ಮೇಲೆ ಫಂಗಲ್ ಗ್ರೋತ್ಗಳಾಗ್ಬೋದು. ಸೊ ಇದೇ ತರ ತುಂಬಾ ಸಿಹಿಯಾಗಿರ್ತಕ್ಕಂಥ ಒಂದು ಆಹಾರ ನಾವ್ ಯಾವಾಗ ಜಾಸ್ತಿ ಸೇವನೆ ಮಾಡುತ್ತೋ ನಮ್ ದೇಹದಲ್ಲಿರ್ತಕ್ಕಂಥ ಒಂದು ಸ್ವಲ್ಪ ಮಟ್ಟಿಗೆ ಇನ್ಫೆಕ್ಷನ್ಸ್ ಏನಾದ್ರೂ ಇದ್ರೆ ಅದನ್ನ ಹೆಚ್ಚಿಗೆ ಮಾಡ್ಸತ್ತೆ. ಅದೇ ರೀತಿಯಲ್ಲಿ ತುಂಬಾ ಸಿಹಿಯಾಗಿ ತಗೊಳ್ತಾ ಇದ್ರೆ ಯಾವಾಗ್ಲೂ ಅವ್ರಿಗೆ ಕಫದ ಕೆಲವು ಕಾಯಿಲೆಗಳು ಕಾಣಿಸ್ಕೊಳ್ಬೋದು, ಕೆಮ್ಮಾಗಿರ್ಬೋದು, ಯಾವಾಗ್ಲೂ ಮೂಗ್ನಲ್ಲಿ ಸೋರ್ತಾ ಇರೋದಾಗಿರ್ಬೋದು, ತಲೆನೋವುಗಳು ಬರ್ತಾ ಇರ್ಬೋದು, ಅಥವಾ ಕಣ್ಣಿನಲ್ಲಿ ಯಾವಾಗ್ಲೂ ಕೀವು ಕಡತಾಗಿರ್ಬೋದು, ಅಥವಾ ತುಂಬಾ ಯಾವಾಗ್ಲೂ ಒಂದು ರೀತಿಯಲ್ಲಿ ಮೂಗಿಂದ ಹೇಗೆ ಲಾಲಸ್ರಾವ ಆಗತ್ತೋ ಹಾಗೆ ಕಣ್ಣಿಂದ ಕೂಡ ಯಾವಾಗ್ಲೂ ಡಿಸ್ಚಾರ್ಜ್ಗಳು ಕಾಣಿಸ್ಕೊಳ್ತಾ ಇರತ್ತೆ. ಅದೇ ರೀತಿಯಲ್ಲಿ ಇವರು ಸ್ವಲ್ಪ ಬೊಜ್ಜಿನ ಒಂದು ಸಮಸ್ಯೆಗಳು ಕೂಡ ಕಾಣಿಸ್ಕೊಳ್ಬೋದು, ಬೇರೆ ರೀತಿಯ ಒಂದು ಯೂರಿನರಿ ಪ್ರಾಬ್ಲಮ್ಸ್ಗಳು ಕಾಣಿಸ್ಕೊಳ್ಬೋದು, ಅಥವಾ ಸ್ವೇದಕ್ಕೆ ಅಥವಾ ಒಂದ್ ರೀತಿಯಲ್ಲಿ ಪರ್ಸ್ಪಿರೇಷನ್ ಇಶ್ಯೂಸ್ಗಳು ಕಾಣಿಸ್ಕೊಳ್ಬೋದು. ಸೊ ಇವೆಲ್ಲ ಈ ಮಧುರ ರಸಕ್ಕೆ ಬಂದಿರುವಂತ ಒಂದು ಕೆಲವು ಕಾಯಿಲೆಗಳು ಬರ್ಬೋದು ಇದನ್ನ ಯಾವಾಗ ನಾವು ತುಂಬಾ ಹೆಚ್ಚಾಗಿ ಸೇವನೆ ಮಾಡ್ತೀವೋ. ಆದ್ರೆ ನಮ್ಮ ದೇಹದಲ್ಲಿ ಯಾವುದೇ ರೀತಿ ತುಂಬಾ ಇವಾಗ ಉರಿ ಉಷ್ಣತೆ ಹೆಚ್ಚಾಗಿದೆ ಅಥವಾ ಗಂಟ್ಲಲ್ಲಿ ತುಂಬಾ ಉರಿಯಾಗಿದೆ, ಅವಾಗ ಈ ಮಧುರ ರಸ ಇರ್ತಕ್ಕಂಥ ಆಹಾರನ ತಗೊಂಡಾಗ ಈ ವಾತಪಿತ್ತ ಏನ್ ಎಕ್ಸೈಟ್ ಆಗಿರುತ್ತೋ ಅಥವಾ ಇನ್ಫ್ಲಮೇಟರಿ ಸ್ಟೇಟಸ್ನ ತಂದಿರತ್ತೋ ಅದನ್ನ ಕಡಿಮೆ ಮಾಡಕ್ಕೆ ತುಂಬಾ ಸುಲಭವಾಗಿ ನಾವು ಬರೇ ಒಂದು ಈ ಮಧುರ ರಸ ಇರ್ತಕ್ಕಂಥ ಆಹಾರಗಳು ಅಥವಾ ಔಷಧಗಳನ್ನು ಕೊಟ್ಟಾಗ ಅದು ಸಾಕಷ್ಟು ಮಟ್ಟಿಗೆ ಕಮ್ಮಿ ಮಾಡುತ್ತೆ. ಇನ್ನ ಇದ್ರ ಬಗ್ಗೆ ನಿಮ್ಗೆ ಮಾಹಿತಿಗಳು ನಿಮ್ಮ ಕಾಯಿಲೆ ಪ್ರಕಾರ ಯಾವ ರೀತಿ ಅದು ತಗೊಳ್ಬೇಕು, ಯಾವ ರೀತಿ ಆಹಾರನ ತಗೊಳ್ಬೇಕು ಅನ್ನೋದನ್ನ ನಿಮ್ಮ ವೈದ್ಯರು ಹೇಳ್ತಾರೆ. ನಮಸ್ಕಾರ.